ಸರ್, ಕಂಪ್ಲೇಂಟು ಯಾರಿಗೆ ಕೊಟ್ಟಿದ್ದೀರಾ? ಕಮಿಷನರ್ನ ಭೇಟಿ ಮಾಡಿದ್ದೀರಾ? ಯಾರು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ನಾವು ಕಮಿಷನರ್ ಅವ್ರನ್ನ ಭೇಟಿಯಾಗಿ ಬಂದ್ವಿ, ಆದರೆ ಕಮಿಷನರ್ ಸರ್ ಹೊರಟ್ಬಿಟ್ರು.
ಓಕೆ,
ಸೊ ಅದಕ್ಕೆ ಅಡಿಷ್ನಲ್ ಕಮಿಷನರ್ ಈಸ್ಟ್ ಅವರು ರಮನ್ ಗುಪ್ತಾ ಅವ್ರನ್ನ ಭೇಟಿಯಾಗಿದ್ವಿ. ಅವರಿಗೆ ನಮ್ಮ ನಮಗೇನಾಯಿತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಾಗಿದೆ.
ಏನು ಹೇಳಿದ್ರು ಸರ್?
ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಈಗ ಆದಷ್ಟು ಬೇಗ ಎಫ್ ಐ ಆರ್ ಹಾಕ್ತೀವಿ. ಎಫ್ ಐ ಆರ್ ಹಾಕ್ಬಿಟ್ಟು ಯಾರ್ಯಾರು ನಿಮಗೆ ತೊಂದರೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ಭುವನ್ ಅವರೇ, ಏಪ್ರಿಲ್ ಎರಡನೇ ತಾರೀಕು ಇನ್ಸಿಡೆಂಟ್ ಆಗುತ್ತೆ, ಯಾಕೆ ಇಲ್ಲೇ ತನಕ ಸೈಲೆಂಟ್ ಆಗಿದೆ ಅದು?
ಡಿಲೇ ಯಾಕೆ?
ಸೊ ಏಪ್ರಿಲ್ ಎರಡು ಎರಡನೇ ತಾರೀಕಿಗೆ ಆದಾಗ ಹರ್ಷಿಕಾ ಅವರು ಇವ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನೇ ಅವ್ರಿಗೆ ಹೇಳಿದೆ, ಬೇಡ, ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳುತ್ತೆ, ಬೇಡ ಅಂತ ಹೇಳಿದ್ದೆ. ಹಾಗೇ ಇಷ್ಟು ದಿವಸ ಆಯಿತು. ನಿನ್ನೆ ನನಗೆ ಒಂದು ಕೈ ಗಾಯ ಆಗಿದ್ದನ್ನು ನೋಡಿ ಪುನಃ ಇಂಜೆಕ್ಷನ್ ಹೋಗಿ ತೊಗೊಳ್ಳೋಣ ಅಂತ ಹಾಸ್ಪಿಟ್ಲ್ಗೆ ಹೋದಾಗ ಆ ನೋವು, ಆ ಮಧ್ಯದಲ್ಲಿ ಅವ್ರಿಗೆ ಬೇಜ
ಅಲ್ಲ, ತೋರ್ಸ್ಕೊಡಿ ತೋರ್ಸ್ಕೊಡಿ ನಮ್ಗೆ.
ಅಲ್ಲಿ ಮಾತಾಡಲಿಲ್ಲ, ತೋರಿಸ್ತೀನಿ.
ಆ ಬೇಜಾರಿನ ಮಧ್ಯದಲ್ಲಿ ಅವರು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಸೊ
ಅಲ್ಲ, ನೀವು ಇಡೀ ಪೋಸ್ಟ್ ಅಲ್ಲಿ ಬೆಂಗಳೂರು ಲಾ ಅಂಡ್ ಆರ್ಡರ್ ಬಗ್ಗೆ ಎಲ್ಲ ಉದ್ದಕ್ಕೆ ಬರೀತೀರಿ. ಒನ್ ಒನ್ ಟು ಒಂದ್ ಫೋನ್ ಮಾಡಿದ್ರೆ ನೀವು ಇದ್ದ ಕಡೆನೆ ಬಂದು ಇದ್ದ ಅಲ್ಲೇ ತಕ್ಷಣಕ್ಕೆ ಸ್ಪಾಟ್ ಅಲ್ಲೇ ಆಕ್ಷನ್ ಆಗಿರೋದು.
ಫೋರ್ ಮಿನಿಟ್ಸಲ್ಲಿ ಸ್ಪಾಟಲ್ಲಿ ರೀಚ್ ಆಗ್ತಾ ಇದ್ರಲ್ಲ,
ಇಡೀ ಸಿಟಿಯಲ್ಲಿ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡೋರು at least one one two one phone ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ಆಗಿರೋದು. ಇಷ್ಟು ಡಿಲೇ ಅಂದ್ರೆ ನೀವು ಎಷ್ಟೆಲ್ಲ ಬರ್ದಿರೋದು ನೋಡಿದ್ರೆ ಈ ನಿಮ್ಮ ಸೈಲೆನ್ಸ್ ಅನ್ನು ಯಾರೋ ಬಳಸ್ಕೊಂಡಿದಾರ ಅನ್ನುವಂತ
ಸರಿ,
ಆಮೇಲೆ ಇನ್ನೊಂದು ಸರ್, ಬೆಂಗಳೂರಿನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾರೆ ಏಕಾಏಕಿ.
ಅನುಮಾನ. ಏರಿ ಆನ್ಸರ್ ಮಾಡ್ಲಿಲ್ಲ. ಹಾ ಹೇಳಿ, ಒನ್ ಒನ್ ಟೂಗೆ ಯಾಕೆ ಫೋನ್ ಮಾಡ್ಲಿಲ್ಲ?
ಹ್ಞೂ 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 ಮುಗಿಸ್ಕೋತೀನಿ.
ಅಟ್ಲೀಸ್ಟ್ ಮಿನಿಮಮ್
ಮೊದಲನೇದಾಗಿ ನಾವು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ನಮಗಾಗಿರೋ ತೊಂದರೆಗಳನ್ನು ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ, ಆಯಿತಾ? ಒಂದು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದರೆ, ಅವತ್ತಿನ ದಿವಸ ಒನ್ ಒನ್ ಟೂಗೆ ಮಾಡೋದಿರಲಿ, ನಾವು ಡೈರೆಕ್ಟಾಗಿ ಅಲ್ಲೊಂದು ಪೆ ಇದು ಪೆಟ್ರೋಲ್ ಕಾರಿತ್ತು, ಈ ಪೊಲೀಸ್ ಪೆಟ್ರೋಲ್ ಕಾರಿತ್ತು, ಹೊಯ್ಸಳ ಗಾಡಿ.
ಮಾತಾಡಿದ್ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಹ್ಮ್
ಅಲ್ಲಿಗೆ ಹೋಗಿ ಅಲ್ಲೊಬ್ಬರು ಎ ಎಸ್ ಐ ಕೂತಿದ್ರು, ಅವ್ರನ್ನ ಭೇಟಿಯಾಗಿ ನಾವು ಖುದ್ದು ಅದೇ ಸಮಯಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ನಮಗೆ ಬೇಕಾಗಿರೋ ಥರ ಉತ್ತರಗಳನ್ನು ಕೊಟ್ಟಿಲ್ಲ, ಹಾಗೆ ಅಷ್ಟು ಇಂಟ್ರೆಸ್ಟನ್ನು ಅವ್ರು ತೊಗೊಂಡಿಲ್ಲ. ಸೊ ಅದಕ್ಕೆ ನಾವು ಪರವಾಗಿಲ್ಲ ಬಿಡಿ, ಸದ್ಯಕ್ಕೆ ಬೇಡ ಅಂತ ಯೋಚನೆ ಮಾಡಿ ಬಿಟ್ಟಿದ್ವಿ.
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ನಿಮ್ಮನ್ನು ರಿಜೆಕ್ಟ್ ಮಾಡೋ ಮಾತೇ ಬರ್ತಿರ್ಲಿಲ್ಲ.
ಅವಾಗ ಪೊಲೀಸರ ಮೇಲೆ ಆ್ಯಕ್ಷನ್ ಆಗ್ತಾ ಇತ್ತು,
ಆವಾಗ ನೀವೊಂದು
Hundred percent
negligence ಅಂತ.
legally ಮಾತಾಡ್ಬೋದಿತ್ತು, we given a complaint so neglect ಅಂತ.
hundred percent
ಸೊ ನೀವು Complaint ಕೊಡೋ ಕೆಲಸನೇ ಮಾಡಲಿಲ್ಲ ಅಂತ.
hundred percent sir. So hundred percent ಅದೇ ನಾನು ನಿಮ್ಗೆ ಹೇಳಿರೋದು. ಕಂಪ್ಲೇಂಟ್ ನಾವು ಕೊಟ್ಟಿಲ್ಲ, ಯಾಕೆಂತಂದರೆ ಆವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂತಲೇ ಡಿಸೈಡ್ ಮಾಡಿದ್ವಿ. ಯಾಕೆಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಎಲೆಕ್ಷನ್ ಸಮಯದಲ್ಲಿ ಸುಮ್ಮನೆ ಬೇರೆ ಬೇರೆ ರೂಪಗಳನ್ನು ಪಡ ಈಗ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದೇ ರೀತಿಯಲ್ಲಿ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿರಲಿಲ್ಲ. ನಿನ್ನೆ ಇವರು ಪೋಸ್ಟ್ ಹಾಕಿದ ನಂತರ ಕೂಡ ನಾವು ಕಂಪ್ಲೇಂಟ್ ಕೊಡೋ ವಿಷಯದಲ್ಲಿ ಯಾಕಂದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ ಪೋಸ್ಟ್ ಹಾಕಿದ್ದಲ್ಲ, ಇವರು ಬೇಜಾರು ಪಟ್ಕೊಂಡು ಪೋಸ್ಟನ್ನು ಹಾಕಿದ್ದು. ಆ್ಯಂಡ್ ಪೋಸ್ಟ್ ಹಾಕಿದ ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ, ನೀವು ಈ ಥರ ಒಂದು ಪೋಸ್ಟನ್ನು ಹಾಕಾದ್ಮೇಲೆ ನೀವು ಕಂಪ್ಲೇಂಟ್ ಕೊಡದಿದ್ರೆ ತುಂಬ ನಿಮ್ಮ ಕಡೆಯಿಂದ ತಪ್ಪಾಗುತ್ತೆ, ನೀವು ಸಮಾ ಸಮಾಜದಲ್ಲಿ ಜವಾಬ್ದಾರಿ ಜವಾಬ್ದಾರಿಯುತ ಪ್ರಜೆಗಳಾಗಿ ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ.
ಸರ್, ಎಲೆಕ್ಷನ್ ಟೈಮಲ್ಲಿ ತಪ್ಪು ಅರ್ಥಗಳಾಗುತ್ತೆ ಅಂತ ತಡವಾಗಿ ಕಂಪ್ಲೇಂಟ್ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥನೇ ಬರ್ತದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು
ತಕ್ಷಣ ಕೊಟ್ಟಿದ್ರೆ ತಪ್ಪಾಗಿ ಅರ್ಥ ಆಯ್ತು, ನೀವು ಅರ್ಥ ಮಾಡ್ಕೋತೀರಿ. ಲೇಟಾಗಿ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥಗಳು ಕೊಡ್ತಾವೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನಾನು ಒಪ್ಕೋತೇನೆ.
ಹಾ ಹ್ಮ್
ದಟ್ ನಾವು ಆವಾಗ ಕೊಟ್ಟಿದ್ರು ಈ ಥರ ಪ್ರಶ್ನೆಗಳು ಬಂದಿರೋದು, ಇವಾಗ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಬಟ್ ಅಗೇನ್ ನಾವು ನಮಗೆ ಆಗಿರುವಂತಹ ನೋವನ್ನು ತೋಡ್ಕೊತಾ ಇದ್ದೀವಿ ಹೊರತು ನಮಗೆ ಯಾವ ಥರದ್ದು ಬೇರೆ ಇಂಟೆನ್ಷನ್ಗಳು ಇಲ್ಲ ಅಂತ ನಾನು ಈ ಮೂಲಕ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದ್ ಕಡೆ ನೀವು ಹೇಳ್ತೀರಾ ನಮಗೆ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ನಿನ್ನೆ ಕೊಟ್ಟಂತ ಹೇಳಿಕೆ. ಆದ್ರೆ ಖುದ್ದು ಡಿ ಸಿ ಪಿನೇ ಹೇಳ್ತಾರೆ, ನಾವೇ ಕರೆ ಮಾಡಿ ಫೋನ್ ಮಾಡಿ ಕೇಳಿದ್ದೀವಿ, ಆದ್ರೆ ಅವರು ನಮ್ಗೆ ಕಾಲಾವಕಾಶ ಬೇಕು ಅಂತ ಕೇಳ್ತಿದ್ದಾರೆ. ಅಂದ್ರೆ ಅಂದ್ರೆ ನೀವು ಕಾ ನಿನ್ನೆ ಅವರು ಕರೆನೇ ಮಾಡಿಲ್ಲ, ಪೊಲೀಸರು ನಮ್ಮನ್ನು ಸಂಪರ್ಕ ಮಾಡಿಲ್ಲ ಅಂತ ನಿನ್ನೆ ಹೇಳಿದ್ರು.
ಯಾರು ಹೇಳಿದ್ದು ಸರ್?
ನಿನ್ನೆ ನೀವು ಹೇಳಿದ್ರಿ.
ನಾನು ಹೇಳಿದ್ನಾ?
ನಿನ್ನೆ ಅವರು ನಿನ್ನೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸರ್, ನಾನು ಮಾತಾಡ್ತೀನಿ. ನಿನ್ನೆ ನಾನು ಆದ
ಮೇಡಮ್, ಒಂಚೂರು ಮುಂದೆ ಬನ್ನಿ.
ನಿನ್ನೆ ನಾನು ಹೇಳಿದ್ದೇನೆಂದರೆ, ನಿನ್ನೆನೂ ಕೂಡ ಎಲ್ಲರಿಗೂ ಗೊತ್ತು, ಕೆಲವು ಜನರು ನಮ್ಮ ಮನೇಲಿದ್ದರು, ಎಲ್ಲರೂ ಮನೇಲಿ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಕಾಲ್ ಬಂದಿರ್ಬೋದು, ಮಿಸ್ ಆಗಿರ್ಬೋದು, ಖಂಡಿತ ಕಾಲ್ ಮಾಡ್ತೀನಿ ಅಂತ ಅವ್ರಿಗೆ ಆಲ್ರೆಡಿ ಕಾಲ್ ಮಾಡಿ madam, A C P madam ಜೊತೆ ನಾವು ನಿನ್ನೆಯಿಂದನೇ ಟಚಲ್ಲಿದ್ದೀವಿ. ಸೊ ಅವರ ಜೊತೆ ಸಂಪರ್ಕದಲ್ಲಿ ನಾವಿಲ್ಲ ಅಂತ ಅಲ್ಲ, ಆ ಸಮಯದಲ್ಲಿ ಎಲ್ಲರೂ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಮಾತಾಡೋಕ್ಕಾಗಿಲ್ಲ. ಅದಾದ ನಂತರ ನಾವು ಮಾತಾಡಿದ್ವಿ ಅವ್ರ ಜೊತೆಗೆ. ಅದಕ್ಕೆ ಅವರು ಹೇಳಿ ನಮಗೆ ಧೈರ್ಯ ಕೊಟ್ಟ ಮೇಲೆ, ಇಲ್ಲ ನೀವು ಕಂಪ್ಲೇಂಟ್ ಕೊಡಿ, ನಾವು ಆ್ಯಕ್ಷನ್ ತಗೊತೀವಿ ಅಂತೆಲ್ಲ ಹೇಳಿದ್ಮೇಲೆ ನಮಗೆ ಸಿಸ್ಟಮ್ ಮೇಲೆ ಯಾವುದೇ ಥರ ಡೌಟ್ ಇಲ್ಲ ಸರ್. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಗಾಡಿಯಲ್ಲಿ ಬರೀ ಹೆಣ್ಮಕ್ಳು, ಇವರೊಬ್ಬರೇ, ಇವ್ರ ಗಾಡಿಯಿಂದ ಇಳಿದೂ ಸಹ ಇಲ್ಲ, ಆದರೂ ಇಷ್ಟೊಂದು ಹಲ್ಲೆ ಮಾಡಿದ್ದಾರೆ. ಅದ್ರ ಮೇಲೆ ನಾವಲ್ಲಿ ಮುಂದೆ ಇದ್ದಿದ್ದ ಒಬ್ಬರು ಪೊಲೀಸ್ ಅಧಿಕಾರಿನ ಮೀಟ್ ಮಾಡಿದ್ದೀವಿ. ಅವ್ರು ಮೀಟ್ ಮಾಡಿ ಅವರು ಇಂಟ್ರೆಸ್ಟ್ ತೋರಿಸ್ದೇ ಇದ್ದಾಗ ಎಲ್ಲಿ ಧೈರ್ಯ ಬರುತ್ತೆ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ?
ಮೇಡಮ್, ಒನ್ ಒನ್ ಟು ಕರೆ ಮಾಡ್ಬೋದಾಗಿತ್ತಲ್ಲ ಅಂತ.
ಸೊ
ಬೆಂಗಳೂರಿನಲ್ಲಿ ಕನ್ನಡಿಗರು ಬದುಕೋದೇ ಕಷ್ಟ ಆಗುತ್ತೆ ಅನ್ನುವಂತ ಆಂಗಲ್ ಅಲ್ಲಿ ಬೆಂಗಳೂರು ಒಂದ್ ರೀತಿ ಪಾಕಿಸ್ತಾನದ ಫೀಲ್ ಆಗ್ತಾ ಇದೆ ನಮಗೆ ಅಂತೇಳಿ ಪ್ರಸ್ತಾಪ ಮಾಡಿ.
ಪಾಕಿಸ್ತಾನದ ಪದ ಏನಕ್ಕೆ ಯೂಸ್ ಮಾಡಿದ್ರಿ ಮೇಡಮ್ ನೀವು?
ಹಾಂ ಸರ್, ನಾವು ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಪ್ರಾಬ್ಲಮ್ ಶುರುವಾಗಿದ್ದು.
ಸೊ ಅದನ್ನ ಅದ್ರ ಬಗ್ಗೆ
ನಾವು ಮೊದಲು ಕನ್ನಡ, ಇವ್ರು ಕೇಳಿದ್ರು ಯಾಕಪ್ಪ ಕನ್ನಡ ಮಾತಾಡಬಾರ್ದಾ ಅಂತ ಶುರುವಾಗಿದ್ದು. ಇವ್ರು ಚೈನ್ ಸ್ನ್ಯಾಚ್ ಮಾಡಕ್ಕೆ ಹೋಗಿ, ನನ್ನ ಹತ್ರ ಚೈನ್ ಕೂಡ ಇದೆ, ಅದನ್ನ ಅದು ಕಟ್ಟಾಗಿ ಇವ್ರಿಗೆಲ್ಲೋ ಜಾರ್ತಾ ಇದೆ ಅಂತ ಅನಿಸಿ ನನ್ನ ಕೈ ಹಿಂಗೆ ಪಾಸ್ ಮಾಡಿದ್ದಾರೆ. ನೋಡಿದ್ರೆ ಚೈನ್ ಕಟ್ಟಾಗಿದೆ. ಸೊ ಅವ್ರು ಬಂದಿದ್ದ ಉದ್ದೇಶ ಕಳ್ತನ ಮಾಡೋಕ್ಕೆ, ಆಯಿತಾ? ಸೊ ಅವರು ಶುರು ಮಾಡಬೇಕಿತ್ತು ಯಾವುದಾದ್ರೂ ಒಂದು ರೀತಿಯಲ್ಲಿ, ಶುರು ಮಾಡಿದ್ದು ಈ ರೀತಿಯಲ್ಲಿ. How did they start first?
Madam, ನಿಮ್ಮಲ್ಲಿ ಇಷ್ಟೊಂದು ಬ್ರೂಟಲ್ ಆಗಿ ಅಟ್ಯಾಕ್ ಆಗುವಾಗ ಪೊಲೀಸರನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡಿಲ್ಲ, ಒನ್
ಇದು ಮಾಡಿ
ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್
ಒನ್ ಟೂಗೆ ಯಾಕೆ ಕಾಲ್
ಅದನ್ನೇ
ಕೊಡ್ಬೋದಾಯ್ತಲ್ಲ.
ಮಾಡಲಿಲ್ಲ ಅಂತ?
ಹೇಳ್ತೀರಲ್ಲ ಸರ್ ನೀವು ಮತ್ತೆ.
ಅಲ್ಲ, ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ
ಅಲ್ಲ
ಅದೇ ನಾನು ಹೇಳ್ತಾ ಇರೋದು, ನಮ್ಗೆ ಅಲ್ಲೇನೆ ಭೇಟಿ ಮಾಡಿ
ಕೊಡ್ಬೋದಾಯ್ತಲ್ಲ ಅಂತ. ಅವ್ರು ಎಸ್ I ಭೇಟಿ ಮಾಡೋ ಬದಲು ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ ಕೊಟ್ಟಿದ್ರೆ, ಅವ್ರು ರಿಜೆಕ್ಟ್ ಮಾಡಿದ್ರೆ ಅವಾಗ ಅವ್ರು ನೀವು ಅಲಿಗೇಷನ್ ಮಾಡ್ಬೋದಾಗಿತ್ತು.
ನಾವು we we are not giving ಯಾರ ಮೇಲೂ ಅಲಿಗೇಷನ್ ಮಾಡ್ತಾ ಇಲ್ಲ ಸರ್.
ಅಲ್ಲ, ನೀವು ಹೇಳಿದ್ರೆ ಎಸ್ I A S I ಬಗ್ಗೆ.
ಅವತ್ತು ನಾವಲ್ಲ ಹಾಂ ಅವತ್ತು ಹೋಗಿ ಮೀಟ್ ಮಾಡಿದ್ವಿ, ಅವ್ರ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಬಂದಿಲ್ಲ.
ಹೌದು ಹೌದು.
ಇವರು ನಾವು ಗಾಡಿಯಲ್ಲಿ ಬರೀ ಹೆಣ್ಮಕ್ಳಿದ್ವಿ, ಆಯಿತಾ? ನಾನು ಇವ್ರಿಗೆ ಆ ಟೈಮಲ್ಲೂ ಹೇಳಿದೆ ಹೋಗೋಣ, ಇವರು ಬೇಡ ಈ ಸಮಯದಲ್ಲಿ ಬೇಡ, ಪರವಾಗಿಲ್ಲ ಆಯಿತು, ನೋ ಪ್ರಾಬ್ಲಮ್. ಸೊ ನಮಗೆ ಈ ನೋ ಈ ಗಾಯಗಳು ಯಾವಾಗ ಹೀಲ್ ಆಗ್ತಾ ಇಲ್ಲ, ಈ ನೋವು ಹೋಗ್ತಾ ಇಲ್ಲ. ನನಗನ್ಸಿದ್ದು ನಾವೇ ಇಷ್ಟು ಹೆದರ್ಕೊಂಡಿರ್ಬೇಕಾ? ನಮಗೆ ಹಲ್ಲೆ ಆಗಿದೆ, ನಾವು ತಪ್ಪು ಮಾಡಿಲ್ಲ, ನಾವು ಯಾವುದೇ ಥರ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಹಲ್ಲೆ ಆಗಿದೆ, ನಾವು ಸುಮ್ಮನಿರ್ಬೇಕಾ? Let me put it out ಅಂತ ಹೇಳ್ಕೊಂಡು ಆಗಲೂ ಕೂಡ ನಾವು ಕಂಪ್ಲೇಂಟ್ ಕೊಡಬೇಕು, ಇದು ನಾವು ಯೋಚನೆ ಮಾಡಿರಲಿಲ್ಲ. ಈಗ ನಾವು ಎಲ್ಲ ನಮ್ಮ ಕಡೆ ಇಲ್ಲ, ನೀವು ಮಾಡಿ, ನೀವು ಕಂಪ್ಲೇಂಟ್ ಮಾಡಿದ್ರೇ ನೀವೊಬ್ಬರು ಪಬ್ಲಿಕ್ ಫಿಗರ್ ಆಗಿ ನಿಮ್ಮ ಮೇಲೇ ಹಲ್ಲೆ ಆದಾಗ ನೀವು ಸುಮ್ಮನೆ ಇದ್ರೆ ಅದು ಚೆನ್ನಾಗಿರಲ್ಲ, ಒಳ್ಳೆ ಮೆಸೇಜ್ ಕೊಡಲ್ಲ ಅಂತ ಹೇಳಿ. ಸೊ ಅದಕ್ಕೆ ನಾವು ಬಂದು ಇವತ್ತು ಇನ್ಸಿಡೆಂಟ್.
ಮೇಡಮ್, ಈಗ ಭುವನ್ ಅವ್ರು ಹೇಳಿದ್ರು ಮೇಡಮ್, ಏನಂದ್ರೆ ರಾಜಕೀಯವಾಗಿ ತಿರುವು ಪಡ್ಕೊಂಡ್ಬಿಡುತ್ತೆ ಅವತ್ತು ಕೊಟ್ಟಿದ್ರೆ ಅಂತ. ಆದ್ರೆ ನೀವು ಇವತ್ತು ಕೊಟ್ಟ ಮೇಲೂ ಕೂಡ ರಾಜಕೀಯವಾಗಿ ತಿರುವು ಪಡ್ಕೊಂಡಿದ್ದೆ, ನಾಯಕರೆಲ್ಲ ಅದಕ್ಕೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೆಲವು ನಾಯಕರು, ರಾಜಕೀಯ ಪಕ್ಷ ನಾಯಕರು.
ಹ್ಮ್
ಇನ್ನೊಂದು ಆರೋಪ ನಿಮ್ಮ ಮೇಲೆ ಏನು ಅಂತಂದ್ರೆ, ಬಿಜೆಪಿಯವರು ನಿಮ್ಮ ಹತ್ರ ಟ್ವೀಟ್ ಮಾಡ್ಸಿರೋಂಥದ್ದು ಅನ್ನುವಂಥ ಆರೋಪ
ಅದಕ್ಕೆ
ಹಾ ಹಾ
ಕೆಲವರು ಮಾಡ್ತಿರೋಂಥದ್ದು. ಯಾಕಂದ್ರೆ ಇಷ್ಟು ದಿನ ಸುಮ್ಮನೆ ಇದ್ದು ಏಕಾಏಕಿ ನೀವು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತೀರಾ, ನಿನ್ನೆ ಹುಬ್ಳಿಯಲ್ಲಿ ಇನ್ಸಿಡೆಂಟ್ ಆಯ್ತು, ಆ ಇನ್ಸಿಡೆಂಟ್
ನಿನ್ನೆ ಹುಬ್ಳಿ ವಿಚಾರ ಆಯ್ತಲ್ಲ,
ಪಾಕಿಸ್ತಾನದ ಪ್ರಸ್ತಾಪ ಮಾಡ್ತೀರಾ?
ಆದ್ಮೇಲೆ ನೀವು ಟ್ವೀಟ್ ಮಾಡ್ತೀರಾ, ಆ ಪಾಕಿಸ್ತಾನ ಆಫ್ಘಾನಿಸ್ತಾನ ಇದೀವ ಅನ್ನುವಂಥದ್ದು ನಮ್ಗೆ ಗೊತ್ತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ. ಇದೆಲ್ಲವೂ ಕೂಡ ಅಷ್ಟೆಲ್ಲ ಒಂದ್ ರೀತಿ ಪೂರ್ವ ನಿಯೋಜಿತವಾಗಿ ಮಾಡಿಸ್ತಿರುವಂಥದ್ದು ಅನ್ನುವಂಥದ್ದು ಆರೋಪ ಇದೆ ನಿಮ್ಮ ಮೇಲೆ.
ಸರ್ಕಮ್ಟೆನ್ಸಸ್ ಎವಿಡೆನ್ಸ್ ತರ ಒಂಥರ
ಸರ್, ನಮ್ಮ ಮೇಲಾಗಿರುವಂಥ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು ಆಯ್ತಾ. ಇಲ್ಲಿ ನಮಗೆ ಯಾರೇ ಬಂದು ನಮಗೆ ನೀವು ಹಿಂಗೆ ಮಾಡಿ ಹಿಂಗೆ ಮಾಡಿ ಹೇಳೋದು ಬೇಕಾಗಿಲ್ಲ ಸರ್. ನಾವು ನಾವು ತಿಳಿದಿರೋರು, ತಿಳುವಳಿಕೆ ಇರೋರು, ನಾವು we did not make any statements. ಆ ಸಮಯದಲ್ಲಿ ಕನ್ನಡ ಮಾತಾಡಿದ್ರೆ, ಕನ್ನಡ ಯಾಕಪ್ಪ ಕನ್ನಡ ಮಾತಾಡಬಾರ್ದ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದ ಅಂದಾಗ ಅವ್ನು ಬಂದು ಹಲ್ಲೆ ಮಾಡ್ತಾನೆ ಅಂದಾಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ, ನಾವೇನ್ ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನು ಹಾಗೆ ಕೇಳಿರೋದು. ನಾನಿಲ್ಲಿ ಯಾವುದೇ ತರ ಬೇರೆ ರೀತಿಯಲ್ಲಿ ರೂಪ ತಗೋಬಾರ್ದು, ಅದು ನಾನು ಕೇಳಿರೋದಿಷ್ಟೇ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ ಅಂತ ಕೇಳಿರೋದು.
ನಿಮ್ಮ ಇನ್ಸಿಡೆಂಟ್ ನ ಪೊಲಿಟಿಕಲ್ ಯಾಕೆ ಬಳಸ್ಕೊಂತಿದ್ದಾರೆ ಮೇಡಮ್ ಇವತ್ತು ರಾಜಕೀಯ ನಾಯಕರನ್ನೆಲ್ಲರನ್ನೂ ಕೂಡ ಅಷ್ಟೇ ಕೇಳ್ತಿರುವಂತದ್ದು.
ಸೊ ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ನಾವು ಪೊಲಿಟಿಕಲಿ ಯಾವುದೇ ರೀತಿಯಲ್ಲಿ ನಾವು ಅದನ್ನ
ಅಲ್ಲಲ್ಲ, ನೀವು ಹಾಕಿರುವಂತ ಟ್ವೀಟ್ ಇವತ್ತು ಪೊಲಿಟಿಕಲಿ ಚೇಂಜ್ ಆಗ್ತಿದೆ, ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹಾ ಸರ್, ಬಟ್ ಈಗ ನಾನು ಹೇಳೋದು, ಇವಾಗ ನೀವೆಲ್ಲ ನಮ್ಮನ್ನ ಇಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಹಲ್ಲೆ ಒಳಗಾದವ್ರು ಕಂಪ್ಲೇಂಟ್ ಮಾಡಬಾರ್ದ? ಹಾಗಿದ್ರೆ ಸ್ಟೇಟ್ಮೆಂಟ್ ಮಾಡಬಾರ್ದಾ?
ಮೇಡಮ್, ಕಂಪ್ಲೇಂಟ್
ಹಾ
ಡಿಲೇ ಮಾಡಿರೋದ್ರಿಂದ
ಮಾಡೋದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿಲ್ಲ.
ಡಿಲೇ ಡಿಲೇ
ತಿರುವು
ಸರ್,
ನಿಮ್ಮ
ಪಡ್ಕೊಂಡಿರೋದು ಅಂತ ಅಷ್ಟೇ.
ಸರ್ ಡಿಲೇ ಆಗಿ ಡಿಲೇ ಡಿಲೇ ಆದ್ರೂ ನಾವು ಬಂದಿದೀವಲ್ವಾ, ಆಚೆ ಬಂದು ಹೇಳ್ತಾ ಇದೀವಲ್ಲ, ಇದೇನಾಗುತ್ತೆ, ನೀವು ಹೇಳ್ತಾ ನೀವು ಆಚೆ ಬಂದು ಜನರ ಹತ್ರ ನಾವು ಹೇಳ್ತಾ ಇರೋದು ತಪ್ಪು ಅನ್ನೋ ರೀತಿ ಅಲ್ಲ,
ಆಗಿರೋ ಅನ್ಯಾಯನ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿ ಖಂಡಿಸ್ಬೇಕು. ಅದಲ್ಲ,
ಮೇಡಮ್ ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ ಇಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ.
ನೀವು ನಮಗೆ ಕೇಳ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಹಾ
ನೀವು ಅದನ್ನ ಪೋಟ್ರೆ ಆ ಥರ ಹೇಳಕ್ ಹೋಗ್ಬೇಡಿ.
ಖಂಡಿತ ನಿಮ್ಮ ಆಗಿರೋ ಇದನ್ನ ನಾವು ಯಾವತ್ತೂ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್.
ಏನ್ ಗೊತ್ತಾ, ನಾವ್ ಹೇಳ್ತಾ ಏನಂದ್ರೆ, ಈಗ ನೀವೊಂದು ಟ್ವೀಟ್ ಮಾಡಿರೋ ತುಂಬಾ ದೊಡ್ಡದಾಗಿ ಬರ್ ಬರ್ಕೊಂಡಿದ್ದೀರಾ, ಅದ್ ನೀವೇ ಬರ್ದಿದ್ದ ಅಥವಾ ನಿಮ್ಗೆ ಯಾರು ಬರ್ಕೊಟ್ಟಿದ್ದ ಮೇಡಮ್?
ಹೌದು, ನಾವೇ ಬರ್ದಿದ್ದು, ಅದ್ಯಾಕೆ ಬೇರೆಯವ್ರು ಬರ್ಕೊಡ್ಬೇಕು ನಮ್ಗೆ?
ಮೇಡಮ್, ಏನ್ ಪ್ರೊಜೆಕ್ಟ್ ಆಗ್ತಾ ಇದೆ ಅಂದ್ರೆ
ಅಲ್ಲ, ಈಗ ನೀವು
ಹ್ಮ್ ಹಾ
ರಾಜಕೀಯ. ಈಗ ಇಷ್ಟು ದಿನ ಸುಮ್ಮನಿದ್ರಿ, ಇವಾಗ ಕಂಪ್ಲೇಂಟ್ ಕೊಡೋಕ್ ಬಂದಿದ್ದೀರಾ. ಅವತ್ತು ಯಾರಾದ್ರೂ ನಿಮಗೆ ಬಂದು ನೀವು ರಾಜಕೀಯವರು ಯಾರನ್ನಾರು ಭೇಟಿ ಮಾಡಿದ್ರ, ಅವರೇ ನಿಮಗೆ ಫೋನ್ ಮಾಡಿದ್ರ, ಟ್ವೀಟ್ ಮಾಡ್ತಾ ಇದ್ದಾರೆ. ಇದ್ರೆ ಹಿಂದೆ ರಾಜಕೀಯಕ್ಕೆ ನಿಮಗಾಗಿರೋ ಇನ್ಸಿಡೆಂಟ್ ಬಳಸ್ಕೊಂತ ಇದಾರೆ ಅನ್ನೋ ಆರೋಪ ಇರೋದು.
ಬಳಸ್ಕೊಂತ ಇದಾರೆ ನಿಮ್ಮನ್ನ,
ಸೊ ನಿಮ್ಗೆ ಯಾರಾದ್ರೂ ಸಂಪರ್ಕ ಮಾಡಿದ್ರ, ಇಲ್ಲ ಸಾಂತ್ವನ ಹೇಳೋಕ್ ಫೋನ್ ಮಾಡಿದ್ರ, ಇಲ್ಲ ಇದನ್ನ
ಸರ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ
ಇಲ್ಲ ಕಂಪ್ಲೇಂಟ್ ಕೊಡಿ ಅಂತ
ಬಳಸ್ಕೋತಾ ಇದಾರ?
ಸರ್.
ಏನಾದ್ರು ಹೇಳಿದ್ರು?
ಬಳಸ್ಕೊಂಡ್ರೆ ಇದಕ್ಕೆ ನಿಮ್ಮ ಉತ್ತರ ಏನು ಹೇಳಿ?
ಸರ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಸರ್.
ಹೇಳಿ ಹೇಳಿ ಸರ್, ಹೇಳಿ ಸರ್.
ವಿಷಯ ಏನು ಅಂತಂದರೆ, ಮೊದಲು ಹಾಂ, ವಿಷಯ ಏನು ಅಂತಂದರೆ, ಮೊದಲನೇದಾಗಿ ನಮಗೆ ನಮ್ಮ ನಮ್ಮದೇ ಆದ ಸ್ವಂತ ಬುದ್ಧಿ ಅನ್ನೋದಿದೆ, ಆಯಿತಾ? ಒಂದು. ಇನ್ನೊಂದು ಎರಡನೇ ವಿಷಯ ಅಂತಂದರೆ, ನಾವು ಯಾ ಇಲ್ಲಿವರೆಗೂ ಯಾವ ಪಕ್ಷದ ಜೊತೆ ಗುರುತಿಸ್ಕೊಂಡು ಗುರುತಿಸ್ಕೊಂಡಿಲ್ಲ, ಗುರುತಿಸ್ಕೊಳ್ಳೋದು ಇಲ್ಲ, ಆಯಿತಾ? ಅದಕ್ಕೆ ನಾನು ಹೇಳ್ತಿರೋದು ಇಷ್ಟೇ, ಈ ಥರ ಸಮಯದಲ್ಲಿ ಈ ಥರ ಒಂದು ವಿಚಾರವನ್ನು ನಾವು ಹೊರಗೆ ತೆಗೆದಾಗ ಈ ಥರ ಪ್ರಶ್ನೆಗಳು ಬರೋದು ಸಹಜ, ಬರುತ್ತೆ, ಬಂದೇ ಬರುತ್ತೆ, ನಮಗದು ಅರ್ಥ ಆಗುತ್ತೆ. ಆದರೆ ಸತ್ಯ ಹೇಳಬೇಕು ಅಂತಂದರೆ, ನಾವು ಈ ಈ ಹುಬ್ಳಿಯಲ್ಲಿ ನಡೆದಿರುವಂಥ ಒಂದು ಕೇಸ್ ಇರಲಿ, ಮತ್ತು ಇನ್ನೊಂದು ಆ ಕೇಸ್ ಏನು ನಡೆದಿತ್ತು ಅದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಆ್ಯಕ್ಚುಲಿ ಇರಲಿಲ್ಲ. ಇವರು ನನಗೂ ಕೂಡ ಇವ್ರು ಪೋಸ್ಟ್ ಹಾಕೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಇವ್ರು ಪೋಸ್ಟ್ ಹಾಕಿದ ಮೇಲೆ ನಂಗೆ ಗೊತ್ತಾಯಿತು ಈ ಥರ ಈ ಥರ ಒಂದು ಪೋಸ್ಟ್ ಬಂದಿದೆ ಅಂತ. ಒಂದು ವಿಷಯ. ಇನ್ನೊಂದು ವಿಷಯ ಏನು ಅಂತಂದರೆ, ಕಂಪ್ಲೇಂಟ್ ವಿಚಾರಕ್ಕೆ ಬಂದರೆ, ನಾವು ನಿನ್ನೆ ಇವ್ರು ಪೋಸ್ಟ್ ಹಾಕಿದ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಯೋಚನೆಯಲ್ಲಿ ಇರಲಿಲ್ಲ. ಆದರೆ ನಮ್ಮ ಹಿತೈಷಿಗಳು ನಮಗೆ ಫೋನ್ ಮಾಡಿ, ನೀವು ರೆಸ್ ರೆಸ್ಪೆಕ್ಟೇಬಲ್ ಪ್ರಜೆಗಳಾಗಿ ನೀವು ಈ ಥರ ಮಾಡೋದು ತಪ್ಪು, ನೀವು ಹೋಗಿ ಕಂಪ್ಲೇಂಟ್ ಕೊಡಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಅವರ ಮಾತನ್ನು ಕೇಳಿ ನಾವು ಇವತ್ತು ಬಂದು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು.
ಲೋಕಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು. ಲೋಕಲ್ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಇಲ್ಲಿ ಕೊಟ್ಟರು ಕೂಡ ಅಗೇನ್ ಮತ್ತೆ ಅಲ್ಲಿಗೆ ವಾಪಸ್ ಹೋಗುತ್ತೆ.
ಅಲ್ಲೂ ಕೊಡ್ತೀರಾ ಅಂತ
ಹ್ಞೂ ಹ್ಞೂ sir ಇವತ್ತು
ಕಮಿಷನರ್ I P S officers ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡಲ್ಲ, ಲೋಕಲ್ ಪಿ ಎಸ್ ಐಗೆ ಇನ್ಸ್ಪೆಕ್ಟರ್ಗೆ ಹೋಗುತ್ತೆ.
ಹೌದು ಸರ್, ನಾವು
ಸೊ ಅಲ್ಲೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಕ್ಲಿಯರ್ ಆಗಿರೋದು ಅಂತ.
ಹೌದು ಹೌದು ಸರ್, ಏನಾಯಿತು ಅಂತಂದರೆ, ನಾವು ಎ ಸಿ ಪಿ ಗೀತಾ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಅವರು ಪುಲ್ಕೇಶಿ ನಗರ್ ಎ ಸಿ ಪಿ ಅವರು, ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಅವರನ್ನು ನಾವು ಹನ್ನೆರಡು ಗಂಟೆಗೆ ಭೇಟಿ ಆಗಬೇಕಾಗಿತ್ತು. ಅದೇನಾಯಿತು ಅಂತಂದರೆ, ಇವತ್ತಲ್ಲಿ ಯಾವುದೋ ಪ್ರೊಟೆಸ್ಟ್ ನಡೀತಾ ಇದೆ ಅಂತ ಅವರು ಎರಡೂವರೆಗೆ ಬರೋಕ್ಕೆ ಹೇಳಿದ್ರು ನಮಗೆ. ಸೊ ಅದಕ್ಕೆ ನಾವು ಏನು ಯೋಚನೆ ಮಾಡಿದ್ವಿ ಅಂತಂದರೆ, ಇಲ್ಲಿ ಬಂದು ಸರ್ರನ್ನು ಭೇಟಿಯಾಗಿ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಅಲ್ಲಿ ಫಾರ್ಮಲ್ ಆಗಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ವಿ ಅಷ್ಟೇ.
ಸರ್, ಇಷ್ಟೆಲ್ಲ ಏನು ಗೊತ್ತಾ ಸರ್, ಇಷ್ಟೆಲ್ಲ ಪ್ರೊಪಗಂಡ ಹಾಕಿರೋದಕ್ಕೆ ಅಂದ್ರೆ ನೀವು ಅಲ್ಲಿ ಬಳಸಿರೋ ಒಂದು ಪದ ಏನೋ ಪಾಕಿಸ್ತಾನದಲ್ಲಿ ಇದ್ದೀವ ಅನ್ನೋ ಒಂದು ಅಷ್ಟೇನೆ.
ಸರ್ ನಾನು ಹೇಳ್ತೀನಿ ಸರ್, ಇದಕ್ಕೆ ಉತ್ತರ ನಾನು ಕೊಡ್ತೀನಿ. ಮೊದಲನೇದಾಗಿ, ಇದು ನಮಗೆ ಮೊದಲನೇ ಬಾರಿ ಆಗ್ತಾ ಇರುವಂತಹ ಈ ಥರ ಒಂದು ಇನ್ಸಿಡೆಂಟ್ ಅಲ್ಲ. ಸುಮಾರು ಜಾಗದಲ್ಲಿ ಕರ್ನಾಟಕದಲ್ಲೇ ಕೆಲವು ಏರಿಯಾಗಳಲ್ಲಿ ನಾವೇ ಎರಡು ಸತಿ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನನ್ನ ಗೆಳೆಯರು ಎಕ್ಸ್ಪೀರಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ನಮ್ಮ ಸಂಸಾರದವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಕೆಲವೊಂದು ಏರಿಯಾಗಳಿಗೆ ನೀವು ನಿಮ್ಮ ಗೆಳೆಯರು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಏನು ಅಂತಂದರೆ, ಆ ಏರಿಯಾಗೆ ಬೇಡಪ್ಪ ಯಾಕಲ್ಲಿಗೆ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ. ಅವ್ರದ್ದೇ ಒಂದು ಸ್ವಂತ ಗೌರ್ಮೆಂಟ್ ಥರನೋ, ಅವ್ರದ್ದೇ ಒಂದು ಸ್ವಂತ ಒಂದು ಒಂದು ಏರಿಯಾ ಅನ್ನೋ ಥರದಲ್ಲಿ ನಡೆಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದು ತಪ್ಪು ಸರ್, ಅದು ಆಗಬಾರ್ದು. ಯಾಕೆಂತಂದರೆ ಕರ್ನಾಟಕದಲ್ಲಿ ನಾವೆಲ್ಲ ಒಂದೇ, ನಾವೆಲ್ಲ ಯಾವ ಏರಿಯಾಕ್ಕೆ ಹೋಗುವಾಗ ಹೋಗುವಾಗಲೂ ಕೂಡ ಎರಡು ಸಲ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬರಬಾರ್ದು. ಯಾಕೆಂತಂದರೆ ಬೆಂಗಳೂರು ಸೇಫ್ ಸಿಟಿ, ಕರ್ನಾಟಕ ನಮ್ಮದು ಅಷ್ಟು ಒಳ್ಳೆ ಹೆಸರನ್ನು ಪಡ್ಕೊಂಡಿರುವಂಥದ್ದು. ಈ ಥರ ಒಂದು ಹೆಣ್ಣು ಮಕ್ಳು ಹೆಣ್ಣು ಮಕ್ಕಳು ಇಬ್ಬರು ಮೂರು ಜನ ಹೆಣ್ಣು ಮಕ್ಕಳು ಅಥವಾ ಸಂಸಾರದವರು ಅಮ್ಮಂದಿರು ನಮ್ಮ ಜೊತೆ ಇದ್ದಾಗ ಯಾರೋ ಒಂದು ಇಬ್ಬರು ಇಪ್ಪತ್ತು ಜನ ಜನ ಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟನ್ನು ಪಾ ಪಾಸ್ ಮಾಡಿದಾಗ ಯಾರಿಗೆ ಸರ್ ತಡ್ಕೊಳಕ್ಕಾಗುತ್ತೆ?
ಸರ್ ನೀವು
ತಡ್ಕೊಳಕ್ಕಾಗಲ್ಲ ಸರ್, ಬೇಜಾರಾಗುತ್ತೆ. ಅಫ್ಕೋರ್ಸ್ ಹಂಗಿದ್ದಾಗ ಇದು ಪಾಕಿಸ್ತಾನನೋ ಭಾರತನ ಭಾರತನ ಅಂತ ನಾವು ಕೇಳೇ ಕೇಳ್ತೀವಿ, ಕೇಳೋ ಹಕ್ಕು ನಮಗಿದೆ.
ಸರ
ಸರ್ ಖಂಡಿತ ಅದು ಏನಂದ್ರೆ ಈಗ ಇಲ್ಲಿ ಇರುವಂತ ಮುಖ್ಯವಾದ ಪ್ರಶ್ನೆ ಏನಂತಂದ್ರೆ, ಸಾಮಾನ್ಯವಾಗಿ ಉತ್ತರ ಭಾರತದವರು ಈ ರೀತಿ ಏನಾದ್ರು ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದಾಗ ಅವರು ವಿಡಿಯೋಗಳನ್ನು ಹಾಕಿ ಅವ್ರು ಟ್ವೀಟ್ ಮಾಡ್ಬಿಡ್ತಾರೆ.
ಖಂಡಿತ ಇದೆ ಸರ್. ಮಹೇಶ ಮಹೇಶ ಇನ್ಸಿಡೆಂಟ್ ಏನಾಯ್ತು ಕೇಳು. ಇನ್ಸಿಡೆಂಟ್ ಏನಾಯ್ತು
ಆದ್ರೆ ಕರ್ನಾಟಕದವರು ನೀವೇ ಈ ರೀತಿಯಲ್ಲಿ ಮೊದಲು ಕಂಪ್ಲೇಂಟ್ ಕೊಡದೆ, ಅಂದ್ರೆ ಈ ನೆಲದ ಕಾನೂನು ಗೊತ್ತಿದ್ದು ಒಂದು ಕಂಪ್ಲೇಂಟ್ ಕೊಡದೆ ಈ ರೀತಿ ಟ್ವೀಟ್ ಮಾಡೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆ.
ಸರ್, ಇಲ್ಲಿ ಆಗ್ಲಿಂದ ಬರ್ತಾ ಇರೋ ಪ್ರಶ್ನೆ ಒಂದೇ, ನೀವು ಯಾಕೆ ಮೊದಲನೇ ದಿವಸ ಕಂಪ್ಲೇಂಟನ್ನು ಕೊಟ್ಟಿಲ್ಲ ಅಂತ. ಇದಕ್ಕೆ ನಾವು ಉತ್ತರ ಕೊಟ್ಟಾಗಿದೆ ಸರ್.
ಅಲ್ಲ, ಮೊದಲಲ್ಲ, ಫರ್ದರ್ ಕೂಡ ಕೊಡ್ಬೋದಿತ್ತಂತ.
ಅಲ್ಲ ಅಲ್ಲ ಕೊಡ್ಬೋದಾಗಿತ್ತು ಸರ್. ಸರ್ ನಾನು ನಿಮ್ಗೆ ಹೇಳ್ದಂಗೆ ನಮ್ಮ
ಸರ್? ಆಯ್ತು, ಇನ್ಸಿಡೆಂಟ್ ಹೆಂಗಾಯ್ತು, ಎಲ್ಲಿ ಹೋಗಿದ್ರಿ, ಎಲ್ಲಿಂದ ಬರ್ತಾ ಇದ್ರಿ,
ಅಲ್ಲಿ
ಓಕೆ
ಇನ್ಸಿಡೆಂಟ್ ಯಾಕೆ ಆಯ್ತು
ಏನಾಯ್ತು?
ಓಕೆ ಓಕೆ ಅಲ್ಲ, ಪ್ರಶ್ನೆಗಳು ಮುಗೀತಾ?
ಅನ್ನೋದನ್ನ ಹೇಳಿ ಸರ್.
ಮುಗೀತು
ಹಾ, ಅದನ್ನ ಹೇಳಿ ಸರ್.
ಓಕೆ ಓಕೆ ಇದು ನಾವು ಫ್ರೇಸರ್ ಟೌನ್ ಮಾಸ್ಕ್ ರೋಡಲ್ಲಿ ಇರುವಂತಹ ಕರಾಮ ಅನ್ನೋ ಒಂದು ಹೋಟೆಲ್ಗೆ ಹೋಗಿದ್ವಿ, ಊಟಕ್ಕೆ ಹೋಗಿದ್ವಿ.
ಮುಗೀತು ಅದನ್ನ ಹೇಳಿ ಸರ್.
ಆರು ಮುಕ್ಕಾಲು ಅಷ್ಟೊತ್ತಿಗೆ ಊಟಕ್ಕೆ ಹೋಗಿದ್ವಿ. ಆವಾಗ ಊಟ ಮುಗಿಸ್ಕೊಂಡು ಒಂದು ಏಳು ಮುಕ್ಕಾಲು ಅಷ್ಟೊತ್ತಿಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ವ್ಯಾಲೆ ಪಾರ್ಕಿಂಗಿಗೆ ಗಾಡಿಯನ್ನು ಕೊಟ್ಟಿದ್ವಿ. ಆ ವ್ಯಾಲೆ ಪಾರ್ಕಿಂಗಿಂದ ಅವನು ಗಾಡಿನ ಬಂದು ನಿಲ್ಲಿಸಿದ್ದ ಹೋಟೆಲ್ ಮುಂದೆ. ಹೋಗಿ ಕೂತ್ಕೊಂಡ್ವಿ. ಕೂತ್ಕೊಂಡು ಎರಡು ಸೆಕೆಂಡಲ್ಲಿ ಇಬ್ಬರು ಬಂದರು. ಇಬ್ಬರು ಬಂದ್ಬಿಟ್ಟು, ಇದು ನಿಮ್ಮದು ಗಾಡಿ ತುಂಬ ದೊಡ್ಡದಿದೆ, ನೋಡ್ಕೊಂಡು ತೆಗೀರಿ ಅಂತಂದ. ನಾನಂದೆ, ನೀನೇನು ಏನು ಮಾರ್ರೆ ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಾ, ನಾನೇನು ಗಾಡಿನೇ ತೆಗ್ದಿಲ್ವಲ್ಲ, ಸೈಡ್ಗೆ ಹೋಗು, ನಾನು ತೆಗಿತೀನಿ, ಕನ್ನಡದಲ್ಲೇ ಹೇಳಿದೆ.
ಅವ್ರು ಯಾರು ಸರ್ ಹೋಟ್ಲಲ್ಲಿ ಸಿಬ್ಬಂದಿ?
ನನಗೆ ಗೊತ್ತಿಲ್ಲ, ಅಲ್ಲ ಸಿಬ್ಬಂದಿಗಳಲ್ಲ, ಯಾರೋ ಅವ್ರ ಲೋಕಲಲ್ಲಿ ಜನ ಇಬ್ಬರು, ಅವ್ರ ಫೋಟೋಗಳನ್ನು ನಾನು ಹಾಕಿದ್ದೀನಿ ಇದರಲ್ಲಿ, ಇವ್ರು ಹಾಕಿದ್ದಾರೆ ಆಯಿತಾ. ಬಂದು ಈ ಥರ ಹೇಳಿದ್ರು. ನಾನಂದೆ, ಅಲ್ಲ ಮಾರ್ರೆ, ನೀನು ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಲ್ಲ, ನಾನು ತೆಗಿತೀನಿ, ನೀ ಸೈಡ್ಗೆ ಹೋಗು ಅಂತಂದೆ. ಆವಾಗ ಅವರು ಇಬ್ಬರು ಮಾತಾಡ್ ಏನು ಮಾತಾಡ್ಕೊಂಡು ಹೋದ್ರು ಅಂತಂದರೆ, ಈ ಕನ್ನಡದವರು ಒಂದು ಕನ್ನಡದವರು ಜಾಸ್ತಿ ಆಟ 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 ಆಡ್ತಾರೆ, ಪಾಠ ಕಲಿಸ್ಬೇಕು ಏನೋ ಅವ್ರ ಭಾಷೆಯಲ್ಲಿ ಮಾತಾಡ್ಕೊಂಡು ವಾಪಸ್ ಹೋದರು. ಅದಾಗ್ತಾ ಇದ್ದಂಗೆ ನಾನು ಇವ್ರನ್ನೆಲ್ಲ ನೋಡಿ ಓಕೆ ಹೋ ಹೊರಡೋದ ಅಂತೇಳಿ ಚೂರು ಮೂವ್ ಮಾಡ್ತಾ ಇದ್ದಂಗೆ ಪುನಃ ಬಂದರು. ನಾನು ಹೇಳಿದೆ ತಾನೇ, ಇದು ದೊಡ್ಡ ಗಾಡಿ ರೋಡಲ್ಲಿ ನೀನು ನೋಡ್ಕೊಂಡು ತೆಗಿಬೇಕು ಅಂತ ಪುನಃ ಅವ್ರ ಭಾಷೆಯಲ್ಲಿ ಹೇಳ್ದೆ. ನಾನಂದೆ, ನೋಡ್ಕೊಂಡೇ ತೆಗಿತಾ ಇದ್ದೀನಿ, ಪುನಃ ಪುನಃ ಬಂದರೆ ನಂಗೆ ಇರಿಟೇಟ್ ಮಾಡಬೇಡ ಅಂತಂದಾಗ ಹಾಗೆ ಏನೇನೋ ಬೇಡದಿರೋ ಮಾತು ಅದು ಇದನ್ನೆಲ್ಲ ಮಾತಾಡಿ ಏ ಯಾರೇ ಅಂತೇನೋ ಅಂದಿದ್ದಕ್ಕೆ ಇಪ್ಪತ್ತು ಜನ ಪಟ್ಟಂತ ಬಂದರು ಸರ್. ಇಪ್ಪತ್ತು ಜನ ಅದು ಎಲ್ಲಿಂದ ಬಂದರು ನನಗೂ ಗೊತ್ತಿಲ್ಲ. ಇಪ್ಪತ್ತು ಜನ ಬಂದರು. ಇಪ್ಪತ್ತು ಜನ ಬಂದು ಒಬ್ಬ ಈ ಕಡೆಯಿಂದ ಚೈನ್ ಎಳೆಯೋದು, ಒಬ್ಬ ಆ ಕಡೆಯಿಂದ ಮೊಬೈಲ್ಗೆ ಕೈ ಹಾಕೋದು, ಒಬ್ಬ ಕೀ ಹಾಕೋದು. ಒಬ್ಬ ಚೈನ್ ಎಳಿತಾ ಇದ್ದಾಗ ನಾನು ಕೀ ಎಳೆಯೋಕೆ ಬಂದ ಅವನು, ನಾನು ಕೀನ ಹಿಡ್ಕೊಂಡುವಾಗ ನನ್ನ ಕೈಗೆಲ್ಲ ಇಡೀ ಪರ್ಚಾಕಿ ಮಾಡಿ ಫುಲ್ಲು ಗಾಯ ಗಾಯ ಮಾಡಿ ಹಾಕ್ಬಿಟ್ರು. ಸೊ ಇದಾಗ್ತಾ ಇದ್ದಂಗೆ ಈ ಕಡೆಯಿಂದ ಒಬ್ಬ ಬಂದು ಇವ್ರನ್ನ ನೋಡ್ಬಿಟ್ಟು, ಏ ಅವ್ರ ಭಾಷೆಯಲ್ಲಿ, ಏ ಚೋಕ್ರಿ ಗೋರಾ ಹೇ, ಯೇ ಕನ್ನಡ ವಾಲಿ ನಹೀ ಹೋ ಸಕ್ತಾ, ಯೇ ಹಮಾರ ಲಡ್ಕಿ ಕೋ ಲೇಕೋ ಜಾ ರಹಾ ಅಂತ ಆ ಥರ ಆ ಥರ ಏನೋ ಒಂದು ಮಾತನ್ನು ಹೇಳ್ದ. ಆವಾಗ ನನಗೆ ತಲೆಗೆ ಹತ್ತಿತು. ನಾನು ಅವನ್ನ ಹಿಂಗೆ ಹಿಡ್ಕೊಂಡು ಹೇಳಿದೆ, ನೋಡು ನಮ್ಮ ತಂಟೆಗೆ ಬರಬೇಡ ಅಂತ ಹೇಳಿದೆ. ಅದು ಹೇಳಿದ್ದಷ್ಟೇ, ಇನ್ನೂ ಒಂದು ಇಪ್ಪತ್ತು ಜನ ಅದು ಎಲ್ಲಿಂದ ಬಂದರು, ಕಾರ್ಗೆಲ್ಲ ಬಡಿಯೋಕ್ಕೆ ಶುರು ಮಾಡಿದ್ರು, ಸುತ್ತದಿಂದ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರುವಾಗ ಹರ್ಷಿಕಾ ಅವರು ನಮ್ಮ ಆರ್ ಆರ್ ನಗರದ ಸಿ ಐಗೆ ಫೋನ್ ಮಾಡಿದ್ರು. ಶಿವಣ್ಣ ಅಂತ ಇದ್ದಾರೆ ನಮ್ಮ ಏರಿಯಾ ಸಿ ಐ, ಅವ್ರಿಗೆ ಫೋನ್ ಮಾಡಿ ಶಿವಣ್ಣ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವ್ರನ್ನ ಸ್ಪೀಕರ್ಗೆ ಹಾಕಿದಾಗ ಅವರು ಸ್ವಲ್ಪ ಜೋರಾಗೇನೋ ಮಾತಾಡಿದಾಗ ಮಾತಾಡಿ ನಾವು ಇಷ್ಟು ತಿರುಗೋಷ್ಟರಲ್ಲಿ ಆ ಎಷ್ಟು ಆ ಹತ್ತು ಸೆಕೆಂಡಲ್ಲಿ ಎಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಎಂಟು ಜನ ಉಳಿದಿದ್ರು, ಕೊನೆಯದಾಗಿ ಎಂಟು ಹತ್ತು ಜನ ಉಳಿದಿದ್ರು, ಬೇರೆಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ಅವ್ರನ್ನ ಕೇಳಿದೆ, ಯಾರವರು ಇಲ್ಲಿ ಬಂದು ಇದು ಮಾಡಿದವರು ಅಂತ. ಅವ್ರು ಇಲ್ಲ ಸರ್, ನಮ್ಮ ಕಡೆಯಿಂದ ಕ್ಷಮೆ ಕೇಳ್ತೀವಿ, ನೀವು ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತಂತಾರೆ. ಅವರು ಏನಾಗಿಲ್ಲ ಹೋಗಿ ಅಂತಂತಾರೆ.
ಏನಾಗಿಲ್ಲ ಹೋಗಿ.
ನಾನು ಆದರೂ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಲ್ಲೇ ಹುಡುಕಾಡ್ತೀನಿ, ಸುತ್ತಮುತ್ತ ಹೋಗಿ ಎಲ್ಲ ಹುಡುಕಾಡ್ತೀನಿ, ಅವರೆಲ್ಲೂ ಸಿಗಲ್ಲ. ಆವಾಗ ನಮಗೆ ಈ ಪೆಟ್ರೋಲ್ ಗಾಡಿ ಕಾಣಿಸುತ್ತೆ, ಇದು ಹೊಯ್ಸಳ ಗಾಡಿ ಕಾಣಿಸುತ್ತೆ. ಹೊಯ್ಸಳ ಗಾಡಿಗೆ ಹೋಗಿ ಅವ್ರಿಗೆ ಹೇಳಿದಾಗ ಅವರೇನು ನಮ್ಗೆ ಅಷ್ಟು ಏನೋ ಪ್ರತಿಕ್ರಿಯೆ ಕೊಡಲಿಲ್ಲ. ಆ ಸಮಯದಲ್ಲಿ ನಾ ಇವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡೋಣ ಅಂತ. ಆವಾಗ ನಾನೇ ಹೇಳಿದೆ, ಬೇಡ, ಕಂಪ್ಲೇಂಟ್ ಕೊಡೋದು ಬೇಡ, ತೊಂದರೆಗಳಾಗುತ್ತೆ ಸುಮ್ಮನೆ, ಇದಕ್ಕೆ ಏನೋ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ, ನಾವು ಹೊರಟು ಬಿಡೋಣ ಅಂಥೇಳಿ ಅಲ್ಲಿಂದ ಹೊರಟ್ವಿ. ಹೊರಟು ಇಂಜೆಕ್ಷನ್ ಎಲ್ಲ ತಗೊಂಡು ಅದೆಲ್ಲ ಆಗಿ ನಿನ್ನೆವರೆಗೂ ಸುಮ್ಮನಿತ್ತು. ನಿನ್ನೆ ಇವರು ನನಗೆ ಹೇಳ್ದೆ ಕೇಳಿದೆ, ಇವರೇ ಟ್ವೀಟ್ ಹಾಕ್ಬಿಟ್ಟಿದ್ದಾರೆ. ಆ ಟ್ವೀಟು ಎಲ್ಲ ಬೇರೆ ಕಡೆ ಹೋಗಿ ಬೇರೆ ಬೇರೆ ನಮ್ಮ ಹಿತೈಷಿಗಳಿರಲಿ, ನಮ್ಮ ಸಂಸಾರದವರೆಲ್ಲ ಶಾಕ್ ಆಗಿ ಅದು ಮೀಡಿಯಾದಲ್ಲಿ ಬಂದು ಇವಾಗ ಈ ಪರಿಸ್ಥಿತಿಗೆ ಬಂದಿದೆ. ಇಲ್ಲಿಗೆ ಬಂದು ಈಗ ಕಂಪ್ಲೇಂಟ್ ಕೊಡೋ ಥರ ಆಗಿದೆ.
Okay sir, thank you sir.
Thank you.